ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದೇವರಿಗೆ, ಗುರುಗಳಿಗೆ ಮಂಗಳಾರತಿಯನ್ನು ಮಾಡಿ ನಂತರ ಆ ಯಾವ ಮಂಗಳಾರತಿಯನ್ನು ನಾವು ಸ್ವೀಕಾರವನ್ನು ಮಾಡ್ತೇವೆ, ತಗೊಂತೀವಿ. ಅದನ್ನು ತಗೊಳ್ಳುವಂತಹ ಕ್ರಮ ಹೇಗೆ ಎಂಬುದನ್ನು ವರಾಹದೇವರು ಧರಣಿ ದೇವಿಗೆ ಉಪದೇಶವನ್ನು ಮಾಡ್ತಾರೆ. ಅದನ್ನು ನಾವು ಚಿಂತನೆ ಮಾಡೋಣ. ಅರಾತ್ರಿಗ್ರಹಣೇ ಕಾಲೇ ಏಕಹಸ್ತೇನ ಯೋಜಯೇತ್ ಯದಿ ಹಸ್ತದ್ವಯೇನೈವ ಮಮ ದ್ರೋಹಿ ನ ಸಂಶಯ ಅಂತ. ಕೆಲವರು ಎರಡೂ ಕೈಗಳಿಂದಾಗಿ ಆರತಿಯನ್ನು ತೊಂತಾರೆ. ಆ ರೀತಿ ಸರ್ವಥಾ ಮಾಡಬಾರ್ದು. ಒಂದೇ ಕೈಯಿಂದಾಗಿ ಆರತಿಯನ್ನು ತೆಗೆದುಕೋಬೇಕು. ಒಂದು ವೇಳೆ ಆ ರೀತಿಯಾಗಿ ಎರಡು ಕೈಯಿಂದ ಆರತಿಯನ್ನು ತೆಗೆದುಕೊಂಡ್ರೆ ನನ್ನ ದ್ರೋಹಿ ಆಗ್ತಾನೆ ಅವನು, ಈ ವಿಷಯದಲ್ಲಿ ಸಂಶಯವೇ ಬೇಡ ಎಂಬುದಾಗಿ ವರಾಹದೇವರು ಹೇಳಿದ್ದಾರೆ. ಆದ್ದರಿಂದಾಗಿ ಕೇವಲ ಒಂದು ಕೈಯಿಂದ ಆರತಿಯನ್ನು ತೆಗೆದುಕೋಬೇಕು, ಎರಡು ಕೈಯಿಂದ ತೆಗೆದುಕೊಳ್ಳಬಾರದು. ಶ್ರೀಕೃಷ್ಣಾರ್ಪಣಮಸ್ತು.